ಎಲ್ಲರಿಗೂ ಸ್ವಾಗತ. ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕಾ ಮಿತ್ರರಿಗೆ ಹಾಗೂ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಸ್ನೇಹವೃಂದಕ್ಕೆ ಆ, ಅನಂತ ಅನಂತ ಶಿರಬಾಗಿ ನಮಸ್ಕಾರ ಮಾಡ್ತೀನಿ. ಇಲ್ಲಿ ಇವತ್ತು ಈ ಜಾಗದಲ್ಲಿ ಬಂದು ಕುತ್ಕೊಂಡಿರೋದಕ್ಕೆ ಆ, ಒಂದು ಹದಿನೈದು ವರ್ಷಗಳ ನಿರಂತರ ಶ್ರಮ ಇವತ್ತು ಈ ವೇದಿಕೆ ಮೇಲೆ ಕುತ್ಕೊಂಡಿದ್ದೀನಿ. ಇದರ ಹಿಂದೆ ಈ ನಮ್ಮ ಕಲಾವಿದರ ಭವನ ಈ ಕಲಾವಿದನ ಎಷ್ಟೋ ನೋವುಗಳನ್ನ ನೋಡಿದೆ, ಆ, ಅನುಭವಿಸಿದೆ. ಈ ಸಿನಿಮಾ ಎರಡು ವಿಷಯಕ್ಕೆ ಗೆಲ್ಲಲೇಬೇಕು ಅಂದ್ರೆ ಸಾಕಷ್ಟು ವಿಷಯಗಳಿದೆ ಈ ಸಿನಿಮಾ ಗೆಲ್ಲೋದಕ್ಕೆ, ಆದ್ರೆ ಬಹಳ ಮುಖ್ಯವಾಗಿ ಎರಡು ವಿಷಯಕ್ಕೆ ಈ ಸಿನಿಮಾ ಗೆಲ್ಲಲೇಬೇಕು. ಒಂದು, ಕೋಲಾರದ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ಒಬ್ಬ ಡ್ರೈವರ್ ಆಗಿದ್ದಂತಹ, ಆಟೋ ಡ್ರೈವರ್ ಆಗಿದ್ದಂತಹ ಸಾಮಾನ್ಯ ಆ, ಒಬ್ಬ ವ್ಯಕ್ತಿಯ ಮಗ ಒಂದು ಸ್ಯಾಂಡಲ್ವುಡ್ಡಿನ ಕನಸನ್ನ ಕಂಡು ಬಂದು ಇಲ್ಲಿ ಸಾಕಷ್ಟು ನೋವು, ಅವಮಾನ ಎಲ್ಲವನ್ನ ಅನುಭವಿಸಿ ಒಂದು ಪ್ಯಾನ್ ಇಂಡಿಯಾ ಮೂವಿಗೆ ಒಬ್ಬ ನಾಯಕ ನಟರಾಗಿ ನಿಂತ್ಕೋತಾರೆ. ಆ ರೋಷನ್ ಸರ್ಗೋಸ್ಕರ ಈ ಸಿನಿಮಾ ಗೆಲ್ಬೇಕು. ಹಾಗೆ ಯಾವುದೋ ಒಂದು ದೊಡ್ಡಿನಲ್ಲಿ ಹುಟ್ಟಿ ಅವರಪ್ಪ ಇವತ್ತು ಮೇಕೆ ಮೇಯಿಸ್ಕೊಂಡು ಕೃಷಿ ಮಾಡಿಕೊಂಡು ಇವತ್ತು ಹೊಲದಲ್ಲಿ ಇರ್ತಾರೆ. ಅಂತವ್ರ ಮಗ ಒಂದು ಸ್ಯಾಂಡಲ್ವುಡ್ ಅಲ್ಲಿ ಸಿನಿಮಾವನ್ನು ಏನೋ ಒಂದು ಅಚೀವ್ ಮಾಡ್ಬೇಕು ಅಂತ ಬಂದು ಇಲ್ಲಿ ಕಷ್ಟ ಕಾರ್ಪಣ್ಯಗಳು ನೋವುಗಳು ಎಲ್ಲವನ್ನ ನಿಮಗೆ ಗೊತ್ತಿರುತ್ತೆ, ಅದನ್ನೆಲ್ಲ ಅನುಭವಿಸಿ ಇವತ್ತೊಂದು ಈ ಒಂದು ತೂಫಾನ್ ಮೂವಿ ಪ್ಯಾನ್ ಇಂಡಿಯಾ ಮೂವಿನಲ್ಲಿ ಒಬ್ಬ ಮುಖ್ಯ ಖಳನಾಯಕನಾಗಿ ನಿಂತ್ಕೊಂಡಿರುವಂತಹ ಈ ಭೀಷ್ಮ ರಾಮಯ್ಯನಿಗೋಸ್ಕರ ಈ ಸಿನಿಮಾ ಗೆಲ್ಬೇಕು. ಒಬ್ಬ ಸಾಮಾನ್ಯ ಕಾರ್ಮಿಕನ ಮಗ ಮಗನಿಗೋಸ್ಕರ ಸಿನಿಮಾ ಗೆಲ್ಬೇಕು, ಒಬ್ಬ ಸಾಮಾನ್ಯ ರೈತನ ಮಗನಿಗೋಸ್ಕರ ಈ ಸಿನಿಮಾ ಗೆಲ್ಬೇಕು. ಇದು ಲಕ್ಷಾಂತರ ಬಡವರ ಮಕ್ಕಳ ಕನಸು. ಕನಸಲ್ಲಿ ಸಾಯಬಾರ್ದು ಅಂದ್ರೆ ಇಂಥ ಸಿನಿಮಾಗಳನ್ನ ಗೆಲ್ಲಬೇಕು, ತಾವೆಲ್ಲ ಗೆಲ್ಲಿಸ್ಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ಎಲ್ಲ ಕೊಡಿ, ದಯವಿಟ್ಟು ನಿಮ್ಮ ಸಹಕಾರ ಇಲ್ಲದೆ ನಾವೇನೂ ಅಲ್ಲ. ಹಾಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಎಸ್ ಆರ್ ಪ್ರೊಡಕ್ಷನ್ ಹೌಸ್ಗಿರ್ಬೋದು, ನಿರ್ಮಾಪಕರಾದಂತಹ ಶರೀಫಾ ಬೇಗಂ ಮೇಡಮ್ ಅವ್ರಿಗಿರ್ಬೋದು, ಹಾಗೂ ನನ್ನ ಮೇಲೆ ಭರವಸೆ ಇಟ್ಟು ನೀನು ಮಾಡ್ತೀಯ ಮಾಡು ಅಂತ ಹೇಳಿ ಒಂದು ಈ ಪಾತ್ರವನ್ನು ನನಗೆ ಕೊಟ್ಟಂತಹ ನಿರ್ದೇಶಕರಾದಂತಹ ರಾಜೀವ್ ಚಂದ್ರಕಾಂತ್ ಸರ್ಗಿರ್ಬೋದು, ನಾನು ಬಹಳ ಬಹಳ ಋಣಿಯಾಗಿರ್ತೀನಿ. ಹಾಗೆ ನನ್ನನ್ನು ಫಸ್ಟ್ ಟೈಮ್ ರೋಷನ್ ಸರ್ ನೋಡಿದ ತಕ್ಷಣ ಆ, ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ ನನಗೆ, ಅವ್ರಿಗೆ ಏನ್ ಅನಿಸ್ತೋ ಗೊತ್ತಿಲ್ಲ, ನೀನ್ ಮಾಡೇ ಮಾಡ್ತೀಯ ಮಾಡು ಅಂತ ಹೇಳಿ ನನ್ನ ಮೇಲೆ ಭರವಸೆ ಇಟ್ಟು ಈ ಒಂದು ಪಾತ್ರವನ್ನು ಕೊಡಿಸಿದಕ್ಕೋಸ್ಕರ ನಿಜಕ್ಕೂ ನಾನು ನನ್ನ ಜೀವನ ಪರ್ಯಂತ ರೋಷನ್ ಸರ್ಗೆ ಆಭಾರಿಯಾಗಿರ್ತೀನಿ. ಹಾಗೆ ಈ ಟೀಮ್ಗೆ ಪರಿಚಯ ಮಾಡಿಸಿದಂಥವ್ರು ಇವ್ರನ್ನ ನಾನು ಮರೆಯೋಕೆ ಸಾಧ್ಯ ಇಲ್ಲ. Vikram sir, co director sir, ದಯವಿಟ್ಟು ನಿಮಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಹಾಗೆ ನನ್ನನ್ನು ಬ್ಯೂಟಿಫುಲ್ ಆಗಿ ಈ ತೆರೆ ಮೇಲೆ ತೋರಿಸಿದಂತಹ ಆ, ಗಂಗು ಸರ್ ಅವ್ರಿಗೂ ಪ್ರೀತಿಯ ನಮನಗಳನ್ನ ಸಲ್ಲಿಸ್ತೀನಿ. ಹಾಗೆ ಇದರ ಹಿಂದ್ಗಡೆ ಕೆಲಸ ಮಾಡಿರುವಂತಹ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ಗೂ ನಾನು ಆಭಾರಿಯಾಗಿದ್ದೀನಿ. ಹಾಗೆ ನನ್ನ ಕೋ ಆರ್ಟಿಸ್ಟ್ ಆದಂತಹ ಅಶ್ವಿನ್ ಸರ್ ನನಗೆ ಬಹಳ ಸಪೋರ್ಟ್ ಮಾಡ್ತಾ ಇರ್ತಾರೆ. ನನ್ನ ಡ್ರಾಮಾಗಳನ್ನು ಸಹ ಸಾಕಷ್ಟು ನೋಡಿ ಪ್ರೋತ್ಸಾಹ ಕೊಟ್ಟಿದ್ರು.
ಆ, ಅವ್ರಿಗೂ ಅಷ್ಟೇ, ಆಮೇಲೆ ನಮ್ಮ ಸಹ ಕಲಾವಿದರಾದಂಥ ಎಲ್ರಿಗೂ ಅಷ್ಟೇ ನಾನು ಅನಂತ ಅನಂತವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ದಯವಿಟ್ಟು ನಿಮ್ಮ ಸಹಕಾರ ಕೊಡಿ. ಆಲ್ರೆಡಿ ಇದು ಎ ಟು ಚಾನಲ್ ಅಲ್ಲಿ ಗ್ಲಿಮ್ಸ್ ರಿಲೀಸ್ ಆಗಿದೆ. ದಯವಿಟ್ಟು ಶೇರ್ ಮಾಡಿ, ಬ- ನಿಮ್ಮ ಸ್ನೇಹಿತರಿಗೆ ತಲುಪಿಸಿ ಅಂತ ಕೇಳ್ಕೊತಾ ಇದ್ದೀವಿ. ನೀವೆಲ್ಲ ಇದ್ರೆ ನಾವು ದಯವಿಟ್ಟು ಈ ಸಾಮಾನ್ಯರ ಮಕ್ಕಳನ್ನ ಅಸಾಮಾನ್ಯರನ್ನಾಗಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಮತ್ತೆ ಶಿರಬಾಗಿ ನಮಸ್ತೀನಿ.
ನನಗೆ ಅವಕಾಶ ಕೊಟ್ಟಂಥ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ thanks. ನನಗೆ ಫೋನ್ ಬಂತು, ಪೊಲೀಸ್ ರೋಲ್ ಇದೆ ಅಂತ. ನನಗೆ ಪೊಲೀಸ್ ರೋಲ್ ಹೊಸ್ತಲ್ಲ, ನಿಮ್ಗೆಲ್ರಿಗೂ ಗೊತ್ತು. ಸೊ ನಾನು ಹೋದೆ, ಬಟ್ ಅಲ್ಲಿ ಗೆಟಪ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಿಳಿ ಇರೋರಿಗೆ ಕಪ್ಪು ಮಾಡಿಕೊಟ್ರು. ನಾನು ಈಗ ಮಿಸ್ ಆಗಿ ಯಾರಿಗೋ ಮೇಕಪ್ ಮಾಡ್ತಿದ್ದೀರಾ ಅಂತ ಹೇಳಿದೆ ಮೇಕಪ್ ಮ್ಯಾನ್ಗೆ. ಸರ್, ನಾನು ಪೊಲೀಸ್ ರೋಲ್ ಸರ್ ಅಂತ. ಇಲ್ಲ ಸರ್, ಬೇರೆ ಥರ ಇದೆ ಅಂತ ಹೇಳಿದ್ರು. ಆಮೇಲೆ ತಲೆಗೆ ಅದೆಲ್ಲ ಬೇಡ, ಡೀಟೇಲ್ ಬೇಡ ಅಲ್ಲ. ಸೊ ಹಾಕಿರೋ ಲುಕ್ಕು ಎಲ್ಲ ಒಂಥರ ಮೇಕಿಂಗ್ ಸ್ಟೈಲ್ ಇರ್ಬೋದು, ಗಂಗು ಸರ್ ಕ್ಯಾಮ್ರಾಮನ್ ಇವರಂತೂ ನಮ್ದು ಇನ್ನೂ ತುಂಬ ಇದೆ ಪೋರ್ಷನ್ ಶೂಟ್ ಆಗೋದು. ಒಂದು ನಾಲ್ಕೈದು ದಿನ ಮಾಡಿದ್ವಿ. ಅಂದರೆ ಒಬ್ಬ ಆ್ಯಕ್ಟ್ರಿಗೆ ಚಾಲೆಂಜ್ ಅನ್ಸೋದು ಡೈರೆಕ್ಟ್ರು ನಮ್ಮ ತಪ್ಪುಗಳನ್ನ ತಿತ್ತಾ ಇದ್ದಾಗ. ಅಂದರೆ ಒಂದು ಒಂದು ಒಂದೊಂದು ಮೈನ್ಯೂಟ್ ಒಂದು ಬೆರಳು ಅಲ್ಲಾಡೋದನ್ನು ಲೆಕ್ಕ ಹಾಕಿ ಅವ್ರು ಇಷ್ಟೇ ಗ್ರಾಮ್ ಲೆಕ್ಕದಲ್ಲಿ ಆ್ಯಕ್ಟಿಂಗ್ ತೆಗೆದಾಗ ಅದರಷ್ಟು ಖುಷಿ ಯಾವುದೂ ಇಲ್ಲ. ಅಂದರೆ ಅವತ್ತು ನೈಟ್ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾಕೆಂದರೆ ನಮಗೆ ತುಂಬ ಸಿನಿಮಾ ಮಾಡಿದ್ದೀರಾ ಬಿಡಿ ಸರ್, ಹೆಂಗೆ ಅದು ಅಷ್ಟು ನನಗೆ ಪರ್ಸನಲ್ ನನಗೆ ಖುಷಿ ಕೊಡಲ್ಲ. ನನಗೆ ಡೈರೆಕ್ಟ್ರು ಬೈದರೂ ಪರವಾಗಿಲ್ಲ, ಸ್ವಲ್ಪ ಕಷ್ಟಪಡೋ ಥರನೇ ಮಾಡಬೇಕು ಸೆಟ್ಟಲ್ಲಿ, ನಂಗೆ ಅದಿಷ್ಟ. ಸೊ ಆ ಥರ ನಮ್ಮ Rajeev sir, so whole team. ಮತ್ತು ರೋಷನ್ ಅವರು ಒಂದು ಒಂದು ಅರ್ಧ ಗಂಟೆ ಮಾತಾಡಿದ್ರೆ ಗೊತ್ತಾಗುತ್ತೆ ಅವ್ರ ಗೋಲ್ಸ್ ತುಂಬ ದೊಡ್ಡದಿದೆ. ಇದು ಮೊದಲ ಹೆಜ್ಜೆ, ಅವ್ರ ಹೆಜ್ಜೆ ಜೊತೆ ನಾವು ಕೈ ಹಿಡ್ಕೊಂಡಿದ್ದೀವಿ. ಸೊ ಒಳ್ಳೇದಾಗಲಿ ಬ್ರದರ್. ಯಾಕೆಂದರೆ ಅವರು ಬರೀ ಒಂದು ಸಿನಿಮಾ ಅಲ್ಲ, ಈ ಥರದ ಹತ್ತಾರು ಸಿನಿಮಾಗಳು ಕನ್ಸಿಟ್ಕೊಂಡಿದ್ದಾರೆ. ಯಾಕೆಂದರೆ ಅವ್ರ ಜರ್ನಿನೇ ಯೂನಿಕ್ ಆಗಿದೆ, ಅವ್ರ ಪರ್ಸನಲ್ ಲೈಫ್ ಯೂನಿಕ್ ಆಗಿದೆ. ಸೊ ನಾನು ಅಂದರೆ ನಾನೊಂದು ಅರ್ಧ ಗಂಟೆ ಮಾತಾಡಿದ್ರು ನನಗೆ ಗೊತ್ತಾಯಿತು. ಸೊ ಒಂದು ಓವರಾಲ್ ಸೂಪರ್ ಟೀಮ್, ತುಂಬ ಪಾಸಿಟಿವ್ ಆಗಿದೆ, ಏನೋ ಆಗುತ್ತೆ ಅನ್ನಿಸ್ತಿದೆ.
ಹೌದು sir, thank you so much. ನಿಮಗೂ ಕೂಡ ಈ ಸಿನಿಮಾ ಮೂಲಕ ತುಂಬಾ ಒಳ್ಳೇದಾಗ್ಲಿ. ತೂಫಾನ್ ಆಗುತ್ತೆ ಅಂದ್ರ ಕರೆಕ್ಟ್ ಹೇಳಿ ಮೇಡಮ್.
ಎಲ್ಲ ಮಾಧ್ಯಮ ಮಿತ್ರರ ಪಾದಕ್ಕೆ ನಮಸ್ಕಾರ. ಮತ್ತೆ ದೇಶವನ್ನು ಕಾದು ವಾಪಸ್ ತಮ್ಮ ಜೀವ ಒತ್ತೆ ಇಟ್ಟು ಬಂದಂತ ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಅವ್ರ ಪಾದಕ್ಕೆ ನಮಸ್ಕಾರ. ಹಾಗೆ ಎಲ್ಲ ಕನ್ನಡ ಜನತೆಗೆ ಅವ್ರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ನಾವು ಒಂದು ಗ್ಲಿಮ್ಸ್ ಅಂತ ನಾವು ಟ್ರೇಲರ್ ಲಾಂಚ್ ಮಾಡ್ಬೇಕಂತನ ಇದು ಮಾಡಿದ್ವಿ, ಬಟ್ ಒಂದೇನೋ ಒಂದು ಝಲಕ ಇದು ಮಾಡ್ಬೇಕಂತ ಇದು. ಬಟ್ ಇವತ್ತು ಏನ್ ಮಾತಾಡ್ಬೇಕು ಏನು ಎದ್ ನಮ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಬಂದ್ ನೋಡಿದ್ರೆ ಅಲ್ಲೆಲ್ಲ <laughs> ರೌಡಿನ ಕಾಣ್ತಾ ಇದ್ದಾರ್ರಿ ಅವ್ರು. ರೋಷನ್ ಆದ್ರೆ ಎಷ್ಟೋ ದಿನದ ಕನಸುಗಳು ರೀ ನಮ್ದು, ಏನ್ ಮಾಡ್ಬೇಕು ಏನಿಲ್ಲ, ಎಲ್ಲ ಅವಮಾನಗಳು ಎಲ್ಲ ಹೊತ್ತು ಅದೆಲ್ಲ ಮೆಟ್ಟಿ ನಿಂತು ಬಿಡ್, ಏನೋ ಬೇಡ ಅಂತ ಲಾಸ್ಟ್ ಮೂಮೆಂಟಿಗೆ ಬಂದಾಗ ಈ ಒಂದು ಬೆಳಕು ನನ್ಗೆ ದಾರಿಗೆ ಬಂತಿ. ಒಂದ್ ಯಾವುದೋ ಕೆಲಸದಲ್ಲಿ ಹೋದಾಗ ನನ್ಗೆ ರೋಷನ್ ಅವ್ರು ಭೇಟಿ ಆದ್ರು. ಅವ್ರು ಅದ್ಭುತ ಕಲಾವಿದರು. ಅವರಂತ ಕಲಾವಿದರಿಗೆ ನಾನು ನಿರ್ಮಾಪಕಿ ಆಗಿದ್ದು ನನ್ನ ಪುಣ್ಯ. ಮತ್ತೆ ಇನ್ನೊಂದು ನಾನು ವಿಷಯ ಹೇಳ್ಬೇಕಾದ ವಿಷಯ, ಅಂತ ಶ್ರಮಜೀವಿ ಇವರು ಎಲ್ಲ ನಮ್ಮ ಟೀಮು. ಒಂದು ದಿನ ಮೇಡಮ್ ನಾನು ಅದನ್ನ ಮಾಡ್ಬೇಕಾ ಇದನ್ನ ಮಾಡ್ಬೇಕು ಏನಿಲ್ಲ, ಎಲ್ಲ ಅವರೇ. ನಾನು ಬಂದು ಇವತ್ತು ಇಷ್ಟು ಹೆಮ್ಮೆಲೆ ಮಾತಾಡ್ಬೇಕಂದ್ರೆ ಎಲ್ಲ ಕ್ರೆಡಿಟ್ ಇವ್ರಿಗೆ ಸಲ್ಬೇಕು. ಇನ್ನೊಂದು ವಿಷಯ ನಾನು ಎಲ್ಲರಿಗೂ ಹೇಳ್ಬೇಕು, ನಾನು ಸ್ವಲ್ಪ ಈ ವಿಷಯದಲ್ಲಿ ಸ್ವಾರ್ಥಿನೇ. ನನ್ಗೆ ಯಾವತ್ತಿದ್ರು ಚಿಕ್ಕವಳಿದ್ದಾಗಿಂದ ಕನ್ನಡ ಮೇಲೆ ಬಹಳ ನನಗೆ ಪಂಚಪ್ರಾಣ. ನನ್ನ ಉಸಿರು ಇರೋ ತನಕನೂ ನಾನು ಬರೀ ಕನ್ನಡ ಮಾತ್ರ ನಿರ್ಮಾಪಕಿ ಆಗ್ತೀನಿ ವಿನಃ ಬೇರೆ ಯಾವ ಭಾಷೆಯಲ್ಲಿ ನಾನು ನಿರ್ಮಾಪಕಿ ಆಗಲ್ಲ. ಎಲ್ಲ ನೀವು ನಾನು ಎಲ್ಲರಿಗೂ ಕೈ ಮುಗಿದು ಕೇಳೋದು ಒಂದೇ ಅಂದ್ರೆ, ಬೆಳೆಸ್ರಿ ಬಡವ್ರ ಮಕ್ಕಳನ್ನ ಬೆಳೆಸ್ರಿ. ತಂದೆ ತಾಯಿ ಇಲ್ಲದ ಮಗ ನಾನು ಒಂದು ವಜ್ರ, ಆ ವಜ್ರವನ್ನ ಎಲ್ಲಾರು ಕನ್ನಡಕ್ಕೆ ಮೀಸಲಿಟ್ಟಿನಿ, ಅವ್ರ ಮಡಿಲಲ್ಲಿ ಹಾಕಿನಿ, ಬೆಳೆಸ್ರಿ ಎಲ್ಲಾರು. ಎಲ್ಲರಿಗೂ ನಾನು ಕಳಕಳಿಯಿಂದ ಕೇಳೋದು, ಕನ್ನಡ ಅಭಿಮಾನಿಗಳು ಬಹಳ ಪುಣ್ಯವಂತರು. ನಾವು ಇಲ್ಲಿ ಹುಟ್ಟಬೇಕಾದ್ರೆ ನಾವು ಬಹಳ ಪುಣ್ಯ ಮಾಡಿದ್ದೀನಿ. ನಾನು ನಾನು ಉಸಿರು ಇರೋ ತನಕನೂ ನಾನು ಯಾವತ್ತಿದ್ರು ಚಿರಋಣಿ. ಎಲ್ಲರಿಗೂ ನನ್ನ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ.
Thank you ma'am.
ಕ್ಷಮೆ ಇರಲಿ ಎಲ್ಲ ಪತ್ರಕರ್ತರು.
ಏನು ಪಾತ್ರ ನಿಭಾಯಿಸಿದ್ರೆ ಇದ್ರಲ್ಲಿ?
Good evening everyone. ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ ಎಲ್ಲ ಗಣ್ಯರು, ಹಾಗೆ ಬಂದಿರುವಂಥ ಎಲ್ಲ ಅತಿಥಿಗಳು ನಿಮ್ಮ ಸಮಯನ ಮಾಡಿಕೊಂಡು ನಮ್ಮ ಚಿತ್ರತಂಡಕ್ಕೆ ಶುಭ ಹಾರೈಸಕ್ಕೆ ಬಂದಿರೋದಕ್ಕೆ ನಿಮಗೆ thank you so much. Toofaan ತುಂಬ ಪವರ್ ಪವರ್ ಪ್ಯಾಕ್ ಇರುವಂಥ ಒಂದು ಟೈಟಲ್, ಪವರ್ ಪ್ಯಾಕ್ಡ್ ಆಗಿರುವಂಥ ಒಂದು ಸಿನಿಮಾ. ಇಂಥ ಸಿನಿಮಾದಲ್ಲಿ ನಾನು ಒಬ್ಳು ಪಾತ್ರಧಾರಿ ಆಗಿರೋದು ತುಂಬ ಖುಷಿ ಇದೆ. ಹಾಗೆ ಈ ಸಿನಿಮಾಗೆ ನನ್ನ ಕ್ಯಾಸ್ಟ್ ಮಾಡಿದ್ದಕ್ಕೆ ಎಂಟೈರ್ ತೂಫಾನ್ ಟೀಮ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ತ್ರೀ ಶೇಡ್ಸ್ ಇದೆ. ಒಂದು ಇಲ್ಲಿ ನೋಡ್ತಾ ಇರ್ಬೋದು ಕ್ಯೂಟ್ ಅಂಡ್ ಇನ್ನೋಸೆಂಟ್ ಆಗಿ, ಅಂಡ್ ಇನ್ನೊಂದು very brave and bold strong ಆಗಿರುವಂತ ಒಂದು ಶೇಡ್. ಹಾಗೆ ಇನ್ನೊಂದು ಶೇಡ್ ನೀವು ಸಿನಿಮಾದಲ್ಲಿ ನೋಡ್ಬೋದು, ನಾನೊಬ್ಳು ಮಹಾರಾಜನ ಮಗಳು ಯುವರಾಣಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಸೊ ಈ ಒಂದು ಪಾತ್ರನ ತುಂಬಾ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಅಂಡ್ ಸೆಟಲ್ಲೂ ಕೂಡ ನನ್ನ ಪಾತ್ರ ಅಷ್ಟೇ ಅಲ್ಲ, ಎಂಟೈರ್ ಸೀನ್ಸ್ನ ತುಂಬಾ ಮೇಕಿಂಗ್ ಇರ್ಬೋದು ಅಥವಾ ಕ್ವಾಲಿಟಿ ಇರ್ಬೋದು, ಎಲ್ಲೂ ಕಾಂಪ್ರಮೈಸ್ ಆಗದೆ ವೆರಿ ಕಾಮ್ ಕಂಪೋಸ್ಡ್ ಆಗಿ ಆ, ನಿರ್ದೇಶನ ಮಾಡಿದ್ದಾರೆ. ಅಂಡ್ ನೀವು ಟ್ರೈಲರ್ ನೋಡಿದ್ರಿ, ನಮ್ಮ ಡಿ ಒ ಪಿ ಬಗ್ಗೆ ಮಾತಾಡಂಗೆ ಇಲ್ಲ, ಅಷ್ಟು ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ. ಹಾಗೆ ಸಚಿನ್ ಬಸ್ರೂರ್ ಸರ್ ಅವರು ತುಂಬಾ ಅದ್ಭುತವಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ಹಾಗೆ ಮ್ಯೂಸಿಕ್ನ ಕೊಟ್ಟಿದ್ದಾರೆ. ಸೊ ಎಂಟೈರ್ ಟೀಮ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಪ್ರತಿಯೊಬ್ಬ ಕಲಾವಿದರು ಅವರ ಪಾತ್ರನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನೀವು ಟ್ರೈಲರ್ ಅಲ್ಲಿ ನೋಡಿದ್ದೀರಾ, ಅಷ್ಟು ಬ್ಯೂಟಿಫುಲ್ ಆಗಿ ಪರ್ಫಾರ್ಮೆನ್ಸ್ ಇರ್ಬೋದು, ಆ ಒಂದು ಡಿಫ್ರೆಂಟ್ ಆಗಿದೆ. ಅಂಡ್ ನಮ್ಮ ಹೀರೋ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏಯ್ಟ್ ಮಂತ್ಸ್ ಬ್ಯಾಕ್ ಏನೆ ಅವರು ಸ್ಟೋರಿ ಬರಿಬೇಕಾದ್ರೆ ನೀವೇ ಇದಕ್ಕೆ ನಾಯಕಿಯಾಗಿ ಆಕ್ಟ್ ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿ ನನ್ನ ಕತೆ ರೆಡಿ ಆದ್ಮೇಲೆ ಕರೆದು ನಮ್ಮ ಡೈರೆಕ್ಟರ್ ಸ್ಟೋರಿ ಹೇಳಿದಾಗ ತುಂಬಾ ಖುಷಿ ಆಯ್ತು. ಇವ್ರು ಏನೋ ಒಂದು ದೊಡ್ಡದಾಗೆ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು, ಪಾಸಿಟಿವ್ ವೈಬ್ಸ್ ಇತ್ತು. ಎರಡು ನಿಮಿಷ ಯೋಚನೆ ಮಾಡಲಿಲ್ಲ, I said I do this project ಅಂತ. ತುಂಬಾ ಖುಷಿ ಇದೆ ಇಂಥ ಒಂದು ಸಿನಿಮಾದಲ್ಲಿ ನಾನೊಬ್ಳು ಭಾಗಿಯಾಗಿರೋದು. ಅಂಡ್ ಇವರು ಕೂಡ ರೋಷನ್ ಅವರು ತುಂಬಾ ಏನೋ ತುಂಬಾ ಹಠ ಇಟ್ಕೊಂಡು ಏನೋ ಒಂದು ಮಾಡಬೇಕು ಲೈಫಲ್ಲಿ ಅಂತ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವ್ರಿಗೆ ಆಲ್ the very best ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಫಸ್ಟ್ ಟೈಮ್ ಒಬ್ರು ಲೇಡಿ ಪ್ರೊಡ್ಯೂಸರ್ ಅವ್ರ ಜೊತೆ ವರ್ಕ್ ಮಾಡ್ತಿರೋದು. She is very sweet, very calm, settle ಅವ್ರು ಇರ್ತಾರೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಹಂಬಲ್ ಆಗಿರ್ತಾರೆ. So thank you so much ma'am ಒಂದು ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ಅವ್ರಿಗೆ ಸಿನಿಮಾ ಮೇಲಿರೋ ಒಂದು ಒಲವು ನೋಡಿದಾಗ ಮನ್ಸಿಗೆ ಭಾಳ ಖುಷಿ ಆಗುತ್ತೆ. So congratulations and all the very best ನಿಮಗೂ ಕೂಡ. ಹಾಗೆ ಕೊನೆದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಪರಭಾಷೆಗಳ ಮೇಲಿರುವಂತ ಒಂದು ಪ್ರೀತಿ ವ್ಯಾಮೋಹ ನಮ್ಮ ಕನ್ನಡ ಸಿನಿಮಾಗಳ ಮೇಲೆ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಿದೆ. ಸೊ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ ಎನ್ಕರೇಜ್ ಮಾಡಿ. ಯಾಕಂದ್ರೆ ನಾವು ನೋಡ್ದಂಗೆ ಬೇರೆ ಸಿನಿಮಾಗಳು ಹೌಸ್ಫುಲ್ ಆಗಿರುತ್ತೆ, ನಮ್ಮ ಕನ್ನಡ ಸಿನಿಮಾ ಮುಂದೆ ಥಿಯೇಟರ್ ಮುಂದೆ ಜನನೇ ಇರಲ್ಲ.
ವರ್ಷಗಳ ಕನಸು ಈಗ ನನ್ಸಾಗ್ತಾ ಇದೆ. ಪಾತ್ರದ ಬಗ್ಗೆ, ಈ ಸಿನಿಮಾ ಕಂಟೆಂಟ್ ಬಗ್ಗೆ.
ಬಂದಿರುವಂಥ ಮಾಧ್ಯಮ ದೇವರುಗಳಿಗೆ, ನನ್ನ ಸಾಕು ತಂದೆ ತಾಯಿಗೆ, ನನ್ನ ಸ್ನೇಹಿತರಿಗೆ, ನನ್ನ ಸಿನಿಮಾ ಚಿತ್ರ ಚಿತ್ರತಂಡ, ನನ್ನ ಟೀಮ್ಗೆ ಎಲ್ರಿಗೂ ಸಹ ಮೊದಲನೇದಾಗಿ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ. ನೀವೇನ್ ನೋಡಿದೀರಾ ಇಲ್ಲಿ ಗ್ಲಿಮ್ಸು, ಇದೇನೂ ಅಲ್ಲ. ನನ್ನ ಥಿಂಕಿಂಗು, ನನ್ನ ಕನ್ಸೇ ಬೇರೆ ಇದೆ. ಯಾಕೆ ಅಂದ್ರೆ ನಾನು ಯಶೋರ್ ಗರಡಿಯಲ್ಲಿ ಬೆಳೆದಿರೋ ಅಂತ ಹುಡುಗ. ಅದರಿಂದ ಅವ್ರಿಗೆ ಯಾವ ತರ ಫಸ್ಟ್ ಆಫ್ ಆಲ್ ನಾನು ಇಬ್ಬರಿಗೆ thanks ಹೇಳಿ, ನಾನು ಮೂರು ಜನಕ್ಕೆ thanks ಹೇಳಿ ನನ್ನ ಮಾತನ್ನ ಶುರು ಮಾಡ್ತೀನಿ. Game changer of Indian cinema Prashanth Neel ಸರ್ಗೆ ಮತ್ತು ಯಶ್ ಸರ್ಗೆ ಇಬ್ಬರಿಗೂ ಸಹ ನಾನು ಮೊದಲನೇದಾಗಿ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನನ್ನ ನಿರ್ದೇಶಕರಿಗೆ, ಯಾಕೆ ಅಂತಂದ್ರೆ ತುಂಬಾ ಶ್ರಮ ಇದೆ. ಮೂರು ಗಂಟೆ ರಾತ್ರಿ ಆಗ್ಲಿ ಆನ್ಲೈನ್ ಅಲ್ಲಿ ಇರ್ತಾ ಇದ್ರು, ಎರಡು ಗಂಟೆ ರಾತ್ರಿ ಆಗ್ಲಿ, ಐದು ಗಂಟೆ ರಾತ್ರಿ ಆಗ್ಲಿ, ಡೇ ನೈಟ್ ಅವ್ರು ಏನ್ ಕಷ್ಟಪಟ್ಟಿದ್ದಾರೆ, ನಿಲ್ಬೇಕು, ಏ ನಾವಿಲ್ಲಿ ಏನೋ ಮಾಡಕ್ ಬಂದಿದೀವಿ, ನಾವು ಡೆಫಿನೆಟ್ಲಿ ಹೊಡಿಬೇಕು ಅಂತ ಹೇಳಿ ಹಗಲು ರಾತ್ರಿ ನಾನು ಎಷ್ಟೊತ್ತಿಗಾದ್ರೂ ಫೋನ್ ಮಾಡ್ಲಿ, ಅವ್ರು ಮೂರು ಗಂಟೆಗೆ ನಾನು ಫೋನ್ ಮಾಡ್ರ ರೆಕಾರ್ಡ್ಸು ನನ್ನ ಹತ್ರ ಇದೆ. ಏನ್ ಮಾಡೋಣ, ಹೊಸದಾಗಿ ಏನ್ ಮಾಡೋಣ ರೋಷನ್, ಇದ್ ಮಾಡೋಣ ಅದ್ ಮಾಡೋಣ, ಪ್ರತಿಯೊಂದು ಸರ್. ಸರ್ ನಾನು ನಿಜ ಹೇಳ್ತೀನಿ, ನಾನು ನೀವು ಇದನ್ನ ರೀಚ್ ಮಾಡ್ಲೇಬೇಕು, ಇಂಥ ನಿರ್ದೇಶಕನಿಗೆ ಅವಕಾಶ ಕೊಡ್ಬೇಕು ಸರ್. ಅವ್ರ ಬಗ್ಗೆ ನಾನು ಕುತ್ಕೊಂಡು ಮಾತಾಡೋದಲ್ಲ ಸರ್, ನೀವು ಬೇಜಾರು ಮಾಡ್ಕೊಂಡ್ರು ಚಿಂತೆ ಇಲ್ಲ.
ಅಲ್ಲ,
ಇಂಥ ನಿರ್ದೇಶಕನ್ಗೆ ದಯವಿಟ್ಟು ಅವಕಾಶ ಕೊಡ್ಬೇಕು ಸರ್. ಯಾಕೆ ಗೊತ್ತಾ ಸರ್, ನಾನೊಂದು ಇಷ್ಟು ನೊಂದ್ಕೊಂಡು ಹೇಳ್ತಾ ಇದ್ದೀನಿ, ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ರು, ಅಯ್ಯೋ ಥಿಯೇಟರ್ ಕಡೆ ಬರ್ತಾ ಇಲ್ಲ, ಅಯ್ಯೋ ಜನ ಇಲ್ಲ, ಥಿಯೇಟರ್ ಮುಚ್ಚೋಯ್ತು ಅಂದ್ರೆ ಕೊಡಿ ಸರ್ ಇಂಥ ನಿರ್ದೇಶಕರಿಗೆ ಒಳ್ಳೆ ಪ್ರೊಡ್ಯೂಸರ್, ಒಳ್ಳೆ ಬಜೆಟ್ ಕೊಟ್ಟು ಕೊಡಿ, ಯಾಕಿಂತ ಔಟ್ಪುಟ್ ಬರಲ್ಲ. ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ ಸರ್, ನಿರ್ದೇಶಕ ಗೆದ್ರೆ ಕಲಾವಿದ್ರು ಸರ್. ನಾನು ಪ್ರತಿಯೊಬ್ಬರಿಗೂ ಚಿರಋಣಿ ಆಗ್ತೀನಿ. ಮೊದಲನೇದಾಗಿ ನಮ್ಮ ಎಡಿಟ್ರು ಉಮೇಶ್ ಸರ್, ಅದು ಎಷ್ಟ್ ಸತಿ ಎಡಿಟ್ ಮಾಡಿದಾರೋ ಪಾಪ ಅವ್ರಿಗೆ ಗೊತ್ತಿಲ್ಲ, ಇವರಿಬ್ರು ಪಾತ್ರ ಮಾತ್ರ ತುಂಬಾ ದೊಡ್ಡದಿದೆ ಸರ್. ಎರಡನೇದಾಗಿ ಗಂಗು ಸರ್, ನಮ್ಮ ರವಿವರ್ಮ ಗಂಗು ಸರ್, ಏ ಮಾಡಪ್ಪ ಆಗತ್ತೆ, ನಾನಿದ್ದೀನಿ ಏನಪ್ಪಾ ಅಂತ ಹೇಳಿ ಪ್ರತಿಯೊಂದು ಸಹ ಬೆನ್ನಲ್ಲಿ ಪ್ರೋತ್ಸಾಹಿಸಿದ್ದಾರೆ. ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅಂದ್ರೆ ನನ್ನ ಲೈಟ್ ಬಾಯ್ಗೆ ಸರ್. ಯಾಕೆ ಅಂದ್ರೆ ಆ ನೋವೇನು ಅನ್ನೋದು ನನಗೆ ಗೊತ್ತು ಸರ್. ನನ್ನ ಲೈಟ್ಸ್ ಬಾಯ್ಸ್ಗೂ ಸಹ ಯೂನಿಟ್ ಮಧುವಣ್ಣ ಆಗಿರ್ಬೋದು, ಯೂನಿಟ್ ದಿಲೀಪ್ ಅವ್ರ ಎಂ ಸಿ ಎಸ್ ಮಂಜಣ್ಣ ಆಗಿರ್ಬೋದು, ಇವರಿಬ್ಬರಿಗೂ ಸಹ ನಾನು ಮೊದಲನೇದಾಗಿ ನಾನು ನಮಸ್ಕಾರ ಮಾಡ್ತೀನಿ. ಯಾಕೆಂದ್ರೆ ತುಂಬಾ ಶ್ರಮ ಇರುತ್ತೆ. ಒಬ್ಬ ಪ್ರತಿಯೊಬ್ಬ ಟೆಕ್ನಿಷಿಯನ್ಗಳು ಸರ್ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಎರಡು ಕೈ ಮುಗಿದು ಕೇಳ್ತೀನಿ, ಕಲಾವಿದರು ಬರಬೇಕು, ಯಥೇಚ್ಛವಾಗಿ ಇಂಥ ನಿರ್ದೇಶಕನ ಗೆಲುವಾಗ್ಬೇಕು. ಅದಕ್ಕೆಲ್ಲ ನಿಮ್ ಪಾತ್ರ ದೊಡ್ಡದಾಗಿದೆ. ನಮ್ಮ ಸೂರ್ಯ ಪ್ರವೀಣಣ್ಣ ಆಗಿರ್ಬೋದು, ಮೂರ್ ಗಂಟೆ ಅಲ್ಲ ಹನ್ನೆರಡು ಗಂಟೆ ರಾತ್ರಿಯಲ್ಲೂ ಫೋನ್ ಮಾಡ್ತಾರೆ, ಬ್ರದರ್ ನೀವು ಮಾಡ್ತೀರಾ ಮಾಡಿ ಬ್ರದರ್, ನಾನಿದ್ದೀನಿ ಬ್ರದರ್, ಅದೇನಾಗುತ್ತೋ ಮಾಡಿ ಬ್ರದರ್ ಅನ್ಬಿಟ್ಟು. ನಮ್ಮ ಭೀಷ್ಮ ಬ್ರದರ್ ಆಗಿರ್ಬೋದು, ಆಮೇಲೆ ಉಗ್ರಂ ರವಿ ಅವ್ರು ಆಗಿರ್ಬೋದು. ಉಗ್ರಂ ರವಿ ಅವ್ರದ್ದು ಕ್ಯಾರೆಕ್ಟರ್ ನಾನು ಇವಾಗಲೇ ರಿವೀಲ್ ಮಾಡಲ್ಲ, ಹೇಳೋದು ಇಲ್ಲ, ತುಂಬಾ ದೊಡ್ಡ ಸರ್ಪ್ರೈಸ್ ಇದೆ. ಸಿನಿಮಾದಲ್ಲಿ ಬೇರೆನೇ ಸರ್ಪ್ರೈಸ್ ಇದೆ. ನಾನು ನೂರಲ್ಲಿ ನೂರಾಗಕ್ಕೆ ನಾನು ಇಷ್ಟಪಡಲ್ಲ. ನಾನು ಎಷ್ಟೇ ಕಷ್ಟ ಆಗ್ಲಿ, ನಾನು ಇಲ್ಲಿ ನಿಂತ್ಕೊಳಕ್ ಬಂದಿದ್ದೀನಿ. ನಾನ್ ನೋಡ್ದೇ ಇರೋಂಥ ಕಷ್ಟ ಅಲ್ಲ, ನಾನ್ ನೋಡ್ದೇ ಇರೋಂಥ ಬಡತನ ಅಲ್ಲ. ನಾನ್ ಬೇಕಾದ್ರೆ ಪಾತಾಳಕ್ಕೆ ಎದ್ ಬಿಸಾಕಿದ್ರು ನಾನು ಫಿನಿಕ್ಸ್ ತರ ಎದ್ ಬರ್ತೀನಿ. ಯಾಕೆ ಅಂದ್ರೆ ನಾನ್ ಬೆಳೆದಿರೋದು ಯಶ್ ಗರ್ಡಿಯಲ್ಲಿ. ಹಂಡ್ರೆಡ್ ಪರ್ಸೆಂಟ್ ನಾನು ಎದ್ ಬರ್ತೀನಿ. ಎಲ್ಲದಕ್ಕಿಂತ ಯಥೇಚ್ಛಾಗಿ ಡಾಕ್ಟರ್ ಮಗ ಗೆದ್ದ, ಇಂಜಿನಿಯರ್ ಮಗ ಗೆದ್ದ, ಪೊಲೀಸ್ ಮಗನ ಪ್ರೊಟೆಕ್ಷನ್, ಅವನ್ ಮಗನ್ ಪ್ರೊಟೆಕ್ಷನ್ ಅಂತಾರೆ. ಒಬ್ಬ ಆಟೋ ಡ್ರೈವರ್ ಮಗನ್ಗೆ ಪ್ರಮೋಷನ್, ಆಟೋ ಡ್ರೈವರ್ ಮಗನ್ಗೆ ಒಂದು ಪ್ರೊಟೆಕ್ಷನ್ ಬರುತ್ತಲ್ಲ, ಅವತ್ತು ನಿಜವಾದ ಗೆಲುವಾಗುತ್ತೆ. ಅದೆಲ್ಲದಕ್ಕಿಂತ ಯಥೇಚ್ಛವಾಗಿ ನಮ್ಮ ಮಾಧ್ಯಮ ಮಿತ್ರರು ದಯವಿಟ್ಟು ನೀವು ಸಹಕಾರ ಮಾಡಿ ಇಂಥ ಸಿನಿಮಾನ ಥಿಯೇಟರ್ ನಾನು ನಾನು ಚಿಕ್ಕ ಕನ್ಸ್ ಕಂಡಿಲ್ಲ. ನೂರು ಸಿನಿಮಾ, ಐವತ್ತು ಥಿಯೇಟರ್ ಸಿನಿಮಾ ಅಥವಾ ಮೂವತ್ತು ಥಿಯೇಟರ್ ತರಬೇಕು ಅಂತ ನಾನಿಲ್ಲ. ಸಾವಿರದ ಮುನ್ನೂರು ಥಿಯೇಟರ್ ತರ ಅಂತ ಛಲ ನಾನು ಹುಟ್ಟಿಸ್ಕೊಂಡಿದ್ದೀನಿ. ಡೆಫಿನೆಟ್ಲಿ ನಾನು ತರ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ, ನಾನು ತರ್ತೀನಿ, I will. ಯಾಕೆ ಅಂತಂದ್ರೆ ತಂದೆ ತಾಯಿ ಇಲ್ದಿರೋ ಹುಡುಗನಿಗೆ ಆಕ್ರೋಶ ಜಾಸ್ತಿ ಅಂತ ತುಂಬಾ ಜನ ಬೈತಾರೆ, ಲೇ ಫಸ್ಟ್ ಮಾತಾಡೋದ್ ಕಲ್ತ್ಕೊಳ್ಳೋ, ಯಾಕೋ ಈಗ ರಫ್ ಅಂಡ್ ಟಫ್ ಆಗಿ ಮಾತಾಡ್ತೀಯ ಅಂತೇಳಿ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ತಂದೆ ತಾಯಿ ಮನೇಲಿ ಪ್ರೀತಿಯಾಗಿ ಬೆಸ್ಟ್ ಫುಡ್ ಹಾಕಿ ಅವ್ರಿಗೆ ಪ್ರೋತ್ಸಾಹಿಸ್ತಾ ಇರ್ತಾರೆ, ಅವ್ರಿಗೆ ನೋವು ಗೊತ್ತಾಗಲ್ಲ ಸರ್. ಆದ್ರೆ ತಂದೆ ತಾಯಿ ಇಲ್ದಿರೋನು ಹಗಲು ರಾತ್ರಿ ದುಡ್ಕೊಂಡು ಅವ್ನ್ಗೆ ಅವನೇ ಮಾಡಿ ಎಲ್ಲ ಕಷ್ಟಪಟ್ಟು ಬರ್ತಾನಲ್ಲ, ಅವನು ನಿಜವಾದ ಇದು. ನನ್ಗೆ ಮೊದಲು ಹೇಳೋದ್ ಮರ್ತ್ಬಿಟ್ಟೆ, ನನ್ನ ಊರಿಂದ ಹಿರಿಯರು ಬಂದಿದ್ದಾರೆ. ಆಮೇಲೆ ನನ್ನ ಕೋಚ್ ಆಗಿರ್ಬೋದು ಲಿಖಿತ್ ಅವ್ರು ಆಗಿರ್ಬೋದು, ಆಮೇಲೆ ನನ್ನ ಅವಿನಾಶ್ ಬ್ರದರ್ ಆಗಿರ್ಬೋದು, ನಮ್ಮ ಇವ್ರು ಜಿಮ್ ಟ್ರೈನರು, ಪ್ರತಿಯೊಬ್ಬರಿಗೂ ಸಹ thanks ಹೇಳ್ತೀನಿ. ಯಾಕೆಂದ್ರೆ ಇವ್ರ ಪಾತ್ರಗಳೆಲ್ಲ ತುಂಬಾ ಇದೆ. ಎರಡು ಗಂಟೆ ರಾತ್ರಿಯಲ್ಲಿ ಕರೀಲಿ, ಆ ಕ್ಯಾರೆಕ್ಟರ್ ಬೇಕಾದಂಗೆ ರೆಡಿ ಮಾಡೋದಕ್ಕೆ ಒಂಬತ್ತು ಗಂಟೆ ರಾತ್ರಿಯಲ್ಲಾಗ್ಲಿ ಪ್ರತಿಯೊಂದರಲ್ಲೂ ಹಿಂದೆ ನಿಂತಿದ್ದಾರೆ. ಸೊ ದಯವಿಟ್ಟು ಇಂಥ ಸಿನಿಮಾನ ನೀವೆಲ್ಲ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನನಗೈತೆ. ನೂರಲ್ಲಿ ನೂರಾಗಕ್ ಬಿಡಬೇಡಿ, ನೂರಲ್ಲಿ ಒಂದಾಗಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ
ಸರ್, ನಿಮ್ಮ ಪಾತ್ರದ ಬಗ್ಗೆ ತಯಾರಿ ಹೇಗಿತ್ತು ಅಂತ ಹೇಳಿ.
ಸರ್.
ನಿಮ್ಮ ಪಾತ್ರ ಯಾವ ರೀತಿಯಲ್ಲಿ ತಯಾರು ಮಾಡ್ಕೊಂಡ್ರಂತ?
ಸರ್, ನನ್ನ ಪಾತ್ರ ಬಂದು ನೀವೇ ನೋಡ್ತಾ ಇದ್ದೀರಾ, ಬೈರೆ ಅಂತ. ಪಾತ್ರದ ಹೆಸರು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ತುಂಬಾ ಮುಂದೆ ಒಂದಿದೆ ಸರ್, ಮುಂದೆ ಒಂದಿದೆ, ಖಂಡಿತ ನಾನು ಅದ್ರಲ್ಲಿ ನಾನು ಎಲ್ಲ ರಿವೀಲ್ ಮಾಡ್ತೀನಿ
ಸರ್.
ಸರ್, ಹೇಗೆಲ್ಲ ತಯಾರು?
ನಿಮ್ಮದು ಟ್ರೈಲರ್ ತೋರಿಸಿರಲ್ಲ, ಅದು same K G F trailer ಥರ ಇದೆ. ಆದರೆ ಡಬ್ಬಿಂಗ್ ಏನಾರು ಮಾಡಿದ್ದೀರಾ?
ಸರ್. ನಾನೊಂದು ರಿಕ್ವೆಸ್ಟ್ ನಿಮ್ಗೆ, ಕೆ ಜಿ ಎಫ್ಗೂ ಇದಕ್ಕೂ ದೇವರನ್ನೇ ಸಂಬಂಧ ಇಲ್ಲ. ಅದು ಕೆ ಜಿ ಎಫ್ ಆಗಿರ್ಬೋದು, ಒಂದು ಇಂಟುನು ಏನು ಕಾಪಿ ಇಲ್ಲ. ನೀವು ಕತೆ ಕೂತು ನೋಡಿದಾಗ ಪ್ರತಿಯೊಬ್ರು ಸೀಟ್ ಹಿಡಿತಾರೆ, ಸೀಟ್ ಹಿಡಿಸ್ತೀನಿ ಸರ್ ಹಂಡ್ರೆಡ್ ಪರ್ಸೆಂಟ್.
ಕತೆ ಬರೋಕ್ಕೆ ಸ್ಫೂರ್ತಿ ಯಾರು ಸರ್?
ಸರ್, ಒಂದು
ಸರ್ ಸರ್ ಕತೆ ಬರೆಯೋದಕ್ಕೆ ನಾನು ಹನ್ನೊಂದು ವರ್ಷದಿಂದ ನಾನು ನೋಡ್ಕೊಂತಾನೆ ಬರ್ತಾ ಇದ್ದೀನಿ.
ಕತೆ ಬರೆದ್ರೆ ಸ್ಫೂರ್ತಿ ಯಾರು?
ನನ್ಗೆ ಹುಚ್ಚು ಸರ್, ಸಿನಿಮಾ ಡೈರೆಕ್ಷನ್ ಮಾಡ್ಬೇಕು ಅನ್ನೋ ಹುಚ್ಚಿತ್ತು. ಆದ್ರೆ ಒಬ್ಬ ರೈಟರ್ ಆಗ್ಬೇಕಂತನೂ ಹುಚ್ಚಿತ್ತು, ಒಂದು ಇದಾಗ್ಬೇಕು, ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅನ್ನೋ ಹುಚ್ಚಿತ್ತು. ನನಗೆ ಬೆಸ್ಟ್ ಇನ್ಸ್ಪೈರ್ ಅಂದ್ರೆ ಪ್ರಶಾಂತ್ ನೀಲ್ ಸರ್. ಸರ್ ಅವ್ರ ಸ್ಕ್ರೀನ್ ಪ್ಲೇ, ಅವ್ರ ಬ್ಯಾಕ್ ಸೌಂಡ್ ಪ್ರತಿಯೊಂದು ಇಷ್ಟ
ಸರ್. ಮತ್ತೆ ಇದೇ ಟೈಟ್ಲ್ ಬೇಕಂತ ನೀವು ಹಠ ಇದು ಮಾಡಿದ್ದೀರ, ಅದಕ್ಕೆ ಏನು ಮೇನ್ ಕಾರಣ?
ಸರ್. ಇದು ಬಾಲಿವುಡ್ ಅಲ್ಲಿ ಬಂದಿದೆ, ತೆಲುಗಲ್ಲಿ ಬಂದಿದೆ, ಅಲ್ಲಿ ಬಂದಿದೆ, ಇಲ್ಲಿ ಬಂದಿದೆ ಅಂತ ಸ್ಟಾರ್ಟ್ ಆಗಿತ್ತು. ಈ ಟೈಟಲ್ ಎಲ್ಲದಕ್ಕಿಂತ ಯಥೇಚ್ಛವಾಗಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬರಬೇಕು ಅನ್ನೋದು ನನ್ನ ಹಠ ಬಹಳ ಹಿಡ್ಕೊಂಡಿದ್ದೆ ಸರ್. ಆದ್ರೆ ಡೆಫಿನೆಟ್ಲಿ ಆ ಟೈಟಲ್ ನಾನು ತಗೊಂಡೆ ಸರ್.
ಬಜೆಟ್ ಎಷ್ಟಾಗಿದೆ ಸಿನಿಮಾದು?
ಸರ್ ಬಜೆಟ್ ಎಲ್ಲ ರಿವೀಲ್ ಮಾಡೋಕ್ಕಾಗಲ್ಲ, ಖಂಡಿತ ನೆಕ್ಸ್ಟ್ ನಾನು ಎಲ್ಲ ಹೇಳ್ತೀನಿ ಸರ್.
ಮೇಡಮ್ ಸ್ವಲ್ಪ ಈ ಕಡೆ.
ಖಂಡಿತ ಇಲ್ಲ ಸರ್. ಅಣ್ಣ ಎಲ್ಲಿದ್ದಾರೆ ಸರ್? ಬ್ಯುಸಿ ಆಗ್ಬಿಟ್ಟಿದ್ದಾರೆ ಎಲ್ಲಾದ್ರಲ್ಲೂ, ಟಾಕ್ಸಿಕಲ್ ಬ್ಯುಸಿ ಆಗಿದ್ದಾರೆ. ಡೆಫಿನೆಟ್ಲಿ ಸರ್ ಹೋಗ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಅವ್ರ ಹತ್ರ ಹೋಗ್ತೀನಿ ಸರ್. ಅದಕ್ಕೆಲ್ಲ ನಿಮ್ ಸಹಕಾರ ಬೇಕು ಸರ್, ಮಾಧ್ಯಮ ಮಿತ್ರರದ್ದು. ಅವರು ರೀಚ್ ಮಾಡಿದಾಗ ತಾನೇ ಅವ್ರು ನಮ್ಮ ಕೈಗೆ ಸಿಗಕ್ಕಾಗೋದು, ಇಲ್ಲ ಅಂದ್ರೆ ನಾನು ಹೇಗೆ ಹೋಗೋಕ್ಕಾಗುತ್ತೆ ಸರ್?
ರೋಷನ್ ಅವರೇ, ಇವಾಗ ಎಲ್ರಿಗೂ ಆಲ್ಮೋಸ್ಟ್ ಕೆ ಜಿ ಎಫ್ ಥರನೇ ಅನಿಸ್ತಾ ಇದೆ ಸ್ವಲ್ಪ. ಅಂದರೆ ಎಷ್ಟೊಂದು ಜನ ನಿಮಗೆ ಫೀಡ್ಬ್ಯಾಕ್ ಆಲ್ರೆಡಿ ಕೊಟ್ಟರು, ಬಟ್ ಇದು ಆ ಥರ ಇಲ್ಲ ಅಂತ ನೀವು ಕ್ಲಾರಿಟಿ ಕೊಟ್ರಿ. ಬಟ್ ಈ ಥರ ಕಟ್ ಮಾಡೋದಕ್ಕೆ ನಿಮ್ಗೆ ಸ್ಫೂರ್ತಿ ಏನು, ಇದೇ ಥರ ಟ್ರೈಲರ್ ಬರಬೇಕಂತ?
ಈ ತರ ಕಟ್ ಮಾಡ್ಬೇಕು, ಇದೇ ತರ ಟ್ರೈಲರ್ ಬರ್ಬೇಕು ಅಂದ್ರೆ ಈಗ ಲವ್ ಸಬ್ಜೆಕ್ಟ್ ಆಗಿರ್ಬೋದು, ಒಂದು ಕಮರ್ಷಿಯಲ್ ಸಬ್ಜೆಕ್ಟ್ ಆಗಿರ್ಬೋದು. ಹೇಳಿದ್ನಲ್ಲ ಮ್ಯಾಮ್ ಆಗ್ಲೇ, ಥಿಯೇಟರ್ ಅಲ್ಲಿ ಜನ ಬರ್ತಾ ಇಲ್ಲ, ಥಿಯೇಟರ್ ಅಲ್ಲಿ ನುಗ್ತಾ ಇಲ್ಲ, ಜೋಶ್ ಇರ್ಬೇಕು ಮೇಡಮ್ ಜನಕ್ಕೆ. ಹೊಡಿಯೋದು ಬಡಿಯೋದು, ಆ ಸ್ಕ್ರೀನ್ ಎಗರೋದು, ಪ್ರತಿಯೊಂದು ವಿಷನ್ಸ್ ಮೇಡಮ್ ನೀವು ಖಂಡಿತ ಇದ್ರಲ್ಲಿ ನೋಡ್ತೀರಾ. ತೂಫಾನಲ್ಲಿ ನೆಕ್ಸ್ಟ್ ಲೆವೆಲ್ ಪ್ಲಾನ್ ಮಾಡಿದ್ದಾರೆ ನಮ್ಮ ರಾಜೀವ್ ಸರ್, ಖಂಡಿತ ನೋಡ್ತೀರಾ ಮೇಡಮ್. ಇದಕ್ಕೆ ಇನ್ನೊಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ, ಕೆ ಜಿ ಎಫ್ ಗಾಗ್ಲಿ ಇದಕ್ಕಾಗ್ಲಿ ಯಾವುದೇ ರೀತಿಯ ರಿಯಾಲಿಟಿ ಇಲ್ಲ ಮ್ಯಾಮ್. ಇದು ಎರಡು ವರ್ಷ ಶ್ರಮ, ನಾವು ಕಷ್ಟಪಟ್ಟು ಕತೆ ರೆಡಿ ಮಾಡಿ, ಅವ್ರ ಹಗಲು ರಾತ್ರಿ ಶ್ರಮ ವಹಿಸಿ, ನಮ್ಮ ರಾಜೀವ್ ಸರ್ ಯೋಚನೆ ಮಾಡಿ, ಥಿಂಕಿಂಗ್ ಮಾಡಿ, ಬೆಸ್ಟ್ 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 ಅಂತ ತೆಗೆದು ಹೊರಗಡೆ ತೆಗ್ದಿರೋಂಥ ಸಿನಿಮಾ ಮೇಡಮ್ ಇದು.
ಸರ್, ಇಲ್ಲಿ ಆರ್ ಚಂದ್ರು ಅಂದ್ರೆ ಕಬ್ಜಾ ಅನ್ನೋ ನೆನಪು ಬರ್ತಾ ಇದೆ. ಇಲ್ಲಿ ಆರ್ ಚಂದ್ರಕಾಂತ್ ಅಂತ ಹೇಳಿ ತೂಫಾನ್ ಮಾಡ್ತಾ ಇದ್ದಾರೆ. ಟೋನ್ ನೋಡಿದಾಗ ಒಂದೇ ಕಲರ್ ಕಾಣಿಸ್ತಾ ಇದೆ ಸರ್,
Grey shade.
Grey shade. ಅಲ್ಲಿ ಒಂದು ಶಾರ್ಟ್ನು ಹಂಗೆ ಬಂದೋಗುತ್ತೆ.
ಇಲ್ಲ ಸರ್, ಖಂಡಿತ. ಅಫ್ಕೋರ್ಸ್ ಎಲ್ಲೋ ಒಂದ್ ಕಡೆ ಒಂದು ಸಿನಿಮಾ ಅಂದ್ಮೇಲೆ ಸರ್, ಒಂದು ಲವ್ ಸ್ಟೋರಿ ಅಂದ್ಮೇಲೆ ಎಷ್ಟೊಂದು ಲವ್ ಸ್ಟೋರಿಗಳಿದೆ, ಎಲ್ಲೋ ಒಂದ್ ಕಡೆ ಚಿಕ್ಕ ಪುಟ್ಟ ಕನೆಕ್ಷನ್ ಇದ್ದೇ ಇರುತ್ತೆ. ಅದೇ ರೀತಿ ಅಫ್ಕೋರ್ಸ್ ನಾವು ಲಿಟಲ್ ಬಿಟ್ ಇನ್ಸ್ಪೈರ್ ಆಗಿದೀವಿ, ಇಲ್ಲ ಅಂತ ಹೇಳಲ್ಲ. ಬಟ್ ಕಥೆ ಅಂತ ಬಂದಾಗ ನಿಮ್ಗೆ ಸಿನಿಮಾ ಒಂದು ಕಂಟೆಂಟ್ ಮೇಲೆ, ಸೊ ಕಂಟೆಂಟ್ ಬೇರೆ ತರನೇ ಇದೆ, ಅದು ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ.
ಆದ್ರೆ ಒಂದ್ ರಿಕ್ವೆಸ್ಟ್, ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾವಾಗ ಯಾವಾಗ ಅಂತ ಅರ್ಜೆಂಟ್ ಮಾಡಬೇಡಿ, ಯಾಕೆಂದ್ರೆ ಇದನ್ನ ನಾನು ಥಿಯೇಟರ್ ಅಲ್ಲಿ ಉಳಿಸ್ಕೊಬೇಕು, ಅಳಿಸ್ಕೊಳ್ಳೋ ಕೆಲಸ ಮಾಡಕ್ ಹೋಗಲ್ಲ. ದಯವಿಟ್ಟು ಇನ್ನ ಬೆಸ್ಟ್ ವರ್ಷನ್ ತೆಗೆಯೋದಿದೆ, ಇದಕ್ಕೆಲ್ಲ ನಿಮ್ ಪ್ರೀತಿ ಪ್ರೋತ್ಸಾಹ ಬಹಳ ಬೇಕು ನನ್ಗೆ. ನೆಕ್ಸ್ಟ್ ನಾನು ಇನ್ನೊಂದು ಏನೋ ಒಂದು ದೊಡ್ಡದಾಗಿ ನಮ್ಮ ರಾಜು ಸರ್ ನಾನು ಪ್ಲಾನ್ ಮಾಡಿದೀವಿ. ಡೆಫಿನೆಟ್ಲಿ ಇದು ಹೇಳ್ತಾ ಇದೀವಲ್ಲ, ಇದು ನಮಗೆ ಬಿಡಕ್ಕೂ ಇಷ್ಟ ಇರ್ಲಿಲ್ಲ. ಎಲ್ಲ ಕೇಳೋರು ಯಾವಾಗ ಯಾವಾಗ, ಅಯ್ಯೋ ಥಿಯೇಟರ್, ನಾವು ಥಿಯೇಟರ್ ಮುಚ್ಚೋಗ್ಬಿಡುತ್ತೆ ಅದು ಇದು ಅನ್ನೋ ಬೈದಲ್ಗೋಸ್ಕರ ಇದನ್ನ ಬಿಟ್ಟು ನಾವೆಲ್ಲ ತೋರಿಸಿ ನಿಮ್ ಮನ್ಸ್ ಗೆಲ್ಲಕ್ಕೆ ಅಂತ ನಿಮ್ ಮುಂದೆ ಬಂದಿದ್ದೀವಿ. ಇದಕ್ಕೆ ನಿಮ್ ಸಪೋರ್ಟ್ ಅಂತೂ ಖಂಡಿತ ಮಾಧ್ಯಮ ಮಿತ್ರರದ್ದು ಬೇಕೇ ಬೇಕು.
ಸರ್, ನಾನು ಬೆಸ್ಟ್ ಅಂದಿರೋ ಬೆಸ್ಟ್, ಬೆಸ್ಟ್ ಅಂದಿರೋ ಬೆಸ್ಟ್ ವರ್ಷನ್ ತೆಗಿತಾ ಇದೀವಿ. ನಮ್ಗೆ ಯಾವಾಗ ಕೆಲಸ ಅನ್ನೋದು ನಮ್ಗೆ ಕ್ಲಿಯರ್ ಕಟ್ ಆಗಿ ಚೌಕಟ್ಟಲ್ಲಿ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ನಡಿ ನಮ್ಗೆ ಓಕೆ ಅನ್ಸುತ್ತೋ ಅವಾಗ ನಾವು ಬಿಡ್ತೀವಿ ಸರ್.
ಹಾ, ಹರಿಬರಿ.
ಓಕೆ.
ಬಜೆಟ್ ನಿರ್ಮಾಪಕರು.
ಪಾರ್ಟ್ ಪಾರ್ಟ್ ಟೂನು ಬರುತ್ತಾ ಸರ್?
ಸರ್, ನಮ್ ರಾಜೀವ್ ಚಂದ್ರಕಾಂತ್ ಸರ್ ಮನ್ಸ್ ಮಾಡಿದ್ರೆ ಪಾರ್ಟ್ ಟು ಯಾಕೆ ಸರ್, ತ್ರೀನೇ ಮಾಡೋಣ. ಅವ್ರು ಮನ್ಸ್ ಮಾಡ್ಬೇಕು ಸರ್. ನನ್ನ ಇಟ್ಕೊಂಡು ಅಯ್ಯೋ ಅಪ್ಪ ಅಂತ ರೋಸೋಗ್ಬಿಟ್ಟವ್ರೆ, ಈಗೆಲ್ಲ ಪ್ಲಾನ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಅಶ್ವಿನ್ ಸರ್, ನಿಮ್ಗೊಂದು ಪ್ರಶ್ನೆ. ಮೊನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ ನೀವು ಒಂದು ಇಂಟರ್ವ್ಯೂ ಅಲ್ಲಿ, ಊಟಕ್ಕೆ ಎಲೆ ರೆಡಿ ಆಗಿದೆ, ನನಗೆ ಅನ್ನ ಹಾಕೋರಿಲ್ಲ ಅಂತ. ಬಹುಶಃ ನಿಮಗೆ ಬೇಜಾರು ಇರ್ಬೋದಂದ್ರೆ ನನ್ನ ಕ್ಯಾಲಿಬರ್ಗೆ ತಕ್ಕಂಥ ಪಾತ್ರಗಳು ಸಿಗ್ತಾ ಇಲ್ವಲ್ಲ ಅಂತ. ಇಂಥ ಚಿತ್ರತಂಡಗಳು ಯಾವ ರೀತಿ ಪ್ಲಸ್ ಪಾಯಿಂಟ್ ಆಗ್ಬೋದು ನಿಮಗೆ?
ಅಂದರೆ ಇದೆಲ್ಲ ಸರ್ಪ್ರೈಸ್. ಯೂಶಲಿ ಏನಾಗುತ್ತೆ, ಈಗ ಯಾವುದೋ ಒಂದು ನಾವು ದೊಡ್ಡ ಸಕ್ಸಸ್ ಸಿನಿಮಾ ಬಂದಾಗ ಆ ಟೀಮಲ್ಲೇ ನಮ್ಗೆ ಒಳ್ಳೆ ಪಾತ್ರ ಸಿಗೋದು ಅಂತ ಹ್ಯೂಮನ್ ಸೈಕಾಲಜಿ ಆ ಥರ ಇರುತ್ತೆ. ಇದು ಹೆಂಗೆ ಅಂದರೆ, ಒಂದು ಮಾಮೂಲು ನಾನು ಅವಾಗಲೇ ಆನೆಸ್ಟಾಗಿ ಹೇಳಿದೆ, ಪೊಲೀಸರು ಅಂತ ಹೇಳಿದ್ರು, ತುಂಬ ಶೇಡ್ಸ್ ಇದೆ ಸರ್ ಅಂತ ಅಂದರು. ಸೊ ನಂಗೆ ತುಂಬ ಸ್ನೇಹಿತರು ಹೇಳ್ತಿರ್ತಾರೆ, ಜಾಸ್ತಿ ಪೊಲೀಸ್ ಮಾಡ್ತಿದ್ದೆ ಕಣ, ಬೇಡ, ಡಿಪಾರ್ಟ್ಮೆಂಟ್ಗೆ ಸೇರಿಸ್ಕೊಂಡ್ಬಿಡ್ತಾರೆ ಅಂತ. ಬಟ್ ಇವತ್ತಿನ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಾರೆ, ಜೀವನ ಮಾಡ್ಬೇಕಲ್ಲ. ಸೊ ಕಲಾವಿದರು ಉಳಿಬೇಕು, ಒಳ್ಳೆ ಸಿನಿಮಾ ಸಿಗಬೇಕು ಅಂದರೆ ಕೆಟ್ಟ ಸಿನಿಮಾಗಳು ಮಾಡ್ಕೊಂಡು ಒಳ್ಳೆ ಸಿನಿಮಾದವ್ರಿಗೆ ಹೋಗ್ಬೇಕಲ್ಲ ಜರ್ನಿ. ಸೊ ಹಂಗಾಗಿ ನಾನು ಮಾಡಲೇಬೇಕಾಗುತ್ತೆ. ಸೊ ಅದು ಹೋದಾಗ ನನಗೆ ನನಗೆ ಸರ್ಪ್ರೈಸ್ ಆಗಿದ್ದೇ ಫಸ್ಟ್ ಅವ್ರು ಮೇಕಪ್ ಸ್ಟಾರ್ಟ್ ಮಾಡಿದಾಗ ನನ್ನ ನಾನು ಫುಲ್ ಸ್ಕಿನ್ ಟೋನೇ ಚೇಂಜ್ ಮಾಡಕ್ಕೆ ಕೊಟ್ಟರು. ಸೊ ಆಮೇಲೆ ಅಂದ್ಕೊಂಡೆ ಯಾಕೆ ಇದು ಲುಕ್ ವೈಸ್ ಏನೋ ಮಾಡ್ತಿದ್ದಾರೆ ಅಂತ. ಬಟ್ ಯಾವಾಗ ರಾಜೀವ್ ಸರ್ ಆ್ಯಕ್ಷನ್ ಕಟ್ ಹೇಳಿದ್ರು, ಅವಾಗ ನನ್ಗೆ ಅನ್ನಿಸ್ತು, ಅದೇ ನೀವು ಹೇಳ್ದಂಗೆ ಊಟ ಕಾದಿದ್ದೆ ನಾನು, ನಾನು ಕಾಯ್ತಿದ್ದೀನಿ ನಾನು ಒಳ್ಳೆ ಪಾತ್ರಕ್ಕೆ. ಅವು ಅದು ಅಪರೂಪಕ್ಕೆ ಸಿಗೋದು ಗೊತ್ತಿಲ್ಲ ನನಗೆ. ಈಗ ಎಷ್ಟೊಂದು ಜನ ಸ್ನೇಹಿತರಿಗೆ ಸಿಗ್ತಾನೆ ಇರುತ್ತೆ, ಕೆಲವರಿಗೆ ಸ್ವಲ್ಪ ಲೇಟಾಗಿ ಸಿಗ್ಬೋದು. ಬಟ್ ಈ ಆ ಥರದೊಂದು ಪಾತ್ರ ಈ ಈ ಸಿನಿಮಾದಲ್ಲಂತೂ ಇದೆ. ಯಾಕೆಂದ್ರೆ ನಾನು ಮಾಡಿದ ನಾಲ್ಕು ದಿನ ಕೆಲಸದಲ್ಲೇ ನನಗೆ ಅರ್ಥ ಆಯಿತು. ಇನ್ನೂ ಒಂದು ಹತ್ತು ಹದಿನೈದು ಇಪ್ಪತ್ತು ದಿನ ಇದೆ ಬಾಕಿ. ಸೊ ಆ ಥರದ್ದೊಂದು ಪಾತ್ರ ಇದು ಅನ್ಸುತ್ತೆ. ಊಟಕ್ಕೆ ಒಳ್ಳೆ ಊಟ ಕೊಟ್ಟಿಯಾರ ಸರ್ ಅಂತ ಹೇಳ್ಬೋದು. ಕಾಯ್ತಾ ಇದ್ದೆ, ಹಸ್ತಿತ್ತು, ನೋಡ್ಬೋದು.
ಸರ್, ನಿರ್ದೇಶಕರಿಗೆ ಈ ಟ್ರೈಲರ್ ಬಾಲಿವುಡ್ ನಲ್ಲಿ ತುಂಬಾ ಸೌಂಡ್ ಮಾಡ್ತಾ ಇದೆ ಅಂತ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇಲ್ಲ, ಕೇಳಿಸ್ಲಿಲ್ಲ, ಏನ್ ಹೇಳಿ ಸರ್?
ಇದು ಬಾಲಿವುಡ್ ನಲ್ಲಿ ತುಂಬಾ ಸೌಂಡ್ ಮಾಡ್ತಾ ಇದೆ ಅಂತೆ, ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಓಕೆ ಸರ್, ಅದಕ್ಕಿಂತ ಗುಡ್ ನ್ಯೂಸ್ ಇನ್ನೊಂದು ಇಲ್ವಲ್ಲ ಸರ್. ಕನ್ನಡದ ಸಿನಿಮಾ ಅಲ್ಲಿವರೆಗೂ ತಲುಪಿದೆ ಅಂದ್ರೆ ಖಂಡಿತ ನಾವು ಕನ್ನಡಿಗರು ಹೆಮ್ಮೆ ಪಡುವಂತ ವಿಷಯನೇ. ಸೊ ನಮ್ಮ ಚಿಕ್ಕ ಸಿನಿಮಾನ ಆ ರೀತಿ ರಿಸೀವ್ ಮಾಡಿದಾರೆ ಅಂದ್ರೆ ನಿಜವಾಗ್ಲೂ ಹೆಮ್ಮೆ ಆಗುವಂತ ವಿಷಯ. Thank you so much sir.
ಆ, ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಸ್ನೇಹಿತರಿಗೆ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರ. ಸೊ ನನ್ನ ಹೆಸರು ಪ್ರಮೋದ್ ಜಯ ಅಂತ. ನಾನು ಈ ಹಿಂದೆ ದಿಲ್ಖುಷ್ ಅನ್ನೋ ಒಂದು ಸಿನಿಮಾ ಮಾಡಿದ್ದೆ. ಇದು ಅತಿಥಿಯಾಗಿ ಇನ್ನೊಂದು ಸಿನಿಮಾಗೆ ಫಸ್ಟ್ ಪ್ರೆಸ್ ಮೀಟ್ ಮೇಡಮ್ ನಾನು ಬಂದಿರೋದು. ತುಂಬ ಖುಷಿ ಆಗ್ತಿದೆ. ಆ, ತುಂಬ thanks ಕರೆದಿದ್ದಕ್ಕೆ.
ಕಂಟೆಂಟ್ ಹೆಂಗ ಅನಿಸ್ತು ಸರ್?
ಕಂಟೆಂಟು ಟೆಕ್ನಿಕಲ್ ಟೀಮ್ ಆಗಲಿ ಮತ್ತು ಡೈರೆಕ್ಟರ್ ರಾಜೀವ್ ಚಂದ್ರಕಾಂತ್ ಸರ್, ತುಂಬ ಅವ್ರ ವರ್ಕ್ ಏನು ಎಫರ್ಟ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ತೆರೆ ಮೇಲೆ. ಅದರಲ್ಲಿ ಹೀರೋ ತುಂಬ ಪ್ರಾಮಿಸಿಂಗ್ ಕಾಣಿಸ್ತಾರೆ. All the best sir, all the best Rajeev Chandrakant sir. ಹಾಗೆ ಇದಕ್ಕೆ ಹಣ ಹೂಡಿರುವಂಥ ನಿರ್ಮಾಪಕರಿಗೂ ಆಲ್ the best. ನಮ್ಮ ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಅಂದರೆ ಮ್ಯೂಸಿಕ್ಕು. ಮ್ಯೂಸಿಕ್ ತುಂಬ ಚೆನ್ನಾಗಿ ತೆಗ್ಸಿದ್ದಾರೆ ಡೈರೆಕ್ಟ್ರು. ಆಮೇಲೆ ಸಿನಿಮಾಟೋಗ್ರಫಿ ಆಗಿರ್ಬೋದು, ಆಮೇಲೆ ಇತ್ತೀಚೆಗೆ ಟ್ರೆಂಡ್ ಏನು ಬೇಕೋ, ಯೂತ್ಸ್ ಏನು ಇಷ್ಟಪಡ್ತಿದ್ದಾರೆ, ಆಡಿಯನ್ಸ್ ಏನು ಇಷ್ಟಪಡ್ತಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಟೀಸರ್ ಎಷ್ಟು ಚೆನ್ನಾಗಿದೆ ಅಂದರೆ ಸಿನಿಮಾ ಇನ್ನೂ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಆ, ಒಳ್ಳೇದಾಗಲಿ ಇಡೀ ತಂಡಕ್ಕೆ. Thank you.
Thank you sir.
Title super ಆಗಿದೆ ಸರ್, ಟೈಟಲ್ ಮತ್ತು ಸೂಪರ್.
Sarvana,
Title ತುಂಬ ಫೋರ್ಸ್ ಇದೆ ಟೈಟಲ್ಲು.
ಅದರಲ್ಲೇ ನಾವು ನೋಡ್ಬೋದು ಏನಾದ್ರು ಕಂಟೆಂಟ್ ಏನೋ ಇರ್ಬೋದು, ವಿಶೇಷ ಇದೆ.
Thank you.
Sarvana ಹೇಳಿ.
ಏಳು ಎಪಿಸೋಡ್.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಅಂದರೆ ಒಂದು ತಂಡದ ವರ್ಕ್. ತಂಡದ ವರ್ಕು, ತಂಡದ ಎಲ್ಲ ವಿಭಾಗಗಳಲ್ಲೂ ಹೆಂಗೆ ಕೆಲಸ ಮಾಡಿದ್ರೆ, ಅಚ್ಚುಕಟ್ಟಾಗಿ ಮಾಡಿದ್ರೆ ಈ ಥರದ ಒಂದು ಸಿನಿಮಾ, ಈ ಥರದ ಒಂದು ಟ್ರೈಲರ್ ನೋಡೋಕೆ ಸಾಧ್ಯ ಅಂತ ನನಗನ್ಸಿದ್ದು. ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಎದ್ದು ಕಾಣಿಸ್ತಿದ್ದಾರೆ. ಆಮೇಲೆ ರೀ ರೆಕಾರ್ಡಿಂಗ್ ಆಗಿರ್ಬೋದು, ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best. ಎಷ್ಟಾಗುತ್ತಷ್ಟು ಪ್ರಚಾರ ಕೊಡಿ. ಇಂಥ ಸಿನಿಮಾಗಳು ಗೆದ್ರೆ ನಮಗೆಲ್ಲ ಒಂದ್ ಕಡೆ ಚಿಗುರು ಹೊಡೆದಂಗೆ ಆಗುತ್ತೆ. ಅದರಲ್ಲೂ ಹೊಸ ಪ್ರತಿಭೆಗಳು ಬಂದ್ರೆ ಚ ಚಿತ್ರರಂಗದ ಬೆಳವಣಿಗೆ ಲಕ್ಷಣ ಅದು. ದಯವಿಟ್ಟು ಎಲ್ಲರೂ ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ ತೂಫಾನ್ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲ ಕನ್ನ ಕನ್ನಡಿಗರಲ್ಲೂ ಹಾಗೆ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. Thank you, thank you so much.
Thank you sir, thank you.
ಎಲ್ಲ ಮಾಧ್ಯಮದವರಿಗೂ ಹಾಗೂ ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. ನಾನು ರಂಜಿತ್ ಮಾತಾಡ್ತಾ ಇರೋದು. ಸೊ ವಿಜುವಲ್ ನೋಡಿದ್ಮೇಲೆ ನಾನೇ ಹೇಳಂಗಿಲ್ಲ, ಎಲ್ಲ ನೀವೇ ನೋಡಿದಿರಾ. ಬಟ್ ನನಗೆ ತುಂಬಾ ಪ್ರಾಮಿಸ್ ಅನ್ಸಿದ್ದು ಡೈರೆಕ್ಟ್ ಹಾಗೂ ನಮ್ಮ ರೈಸಿಂಗ್ ಸ್ಟಾರ್ ರೋಷನ್ ಅವರು ತುಂಬಾ ಫೋರ್ಸ್ ಅಲ್ಲಿ ಕಾಣ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ. ಸೊ ಎಲ್ಲರಿಗೂ ಆಲ್ the best ಹೇಳ್ತಾ ಒಳ್ಳೇದಾಗ್ಲಿ. ಸಾರಿ ಮೇಡಮ್, ನಿಮ್ಮ ಹೆಸರು ಗೊತ್ತಾಗಿಲ್ಲ, heroine
Anusha Rai, Anusha Rai.
Okay madam, ನಿಮಗೂ ಆಲ್ the best, ಒಳ್ಳೇದಾಗ್ಲಿ. ಪ್ರೊಡಕ್ಷನ್ ಆಗಿರೋ ಎಸ್ ಆರ್ ಪ್ರೊಡಕ್ಷನ್ ವತಿಯಿಂದ ಇನ್ನಷ್ಟು ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ ಕೇಳ್ಕೊತೀನಿ. ಇಡೀ ಚಿತ್ರ ಟೀಮ್ಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ.
Thank you, thank you so much. ಇಲ್ಲಿವರೆಗೂ.
ಕಡಿಮೆ ಇಲ್ಲ ಅನ್ನಿಸ್ತು. ನೋಡಿದ್ರೆ ಏನೋ ಒಂದು ರೀತಿ ಅದೇ ಒಂದು ಏನೋ ಒಂದು ಎನರ್ಜಿ ಬಂದಂಗೆ ಆಯ್ತು. ಮುಂದೆ ಮೂವಿ ನೋಡಿದ್ರೆ ಹೇಗಿರುತ್ತೋ ಅನ್ನಿಸ್ತು. ಆದ್ರೆ ಇಂಥ ಮೂವಿಗಳನ್ನ ನಮ್ಮ ಕನ್ನಡದವ್ರು ಎನ್ಕರೇಜ್ ಮಾಡ್ತಾರಾ? ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಏನೆಲ್ಲ ನಡೀತಾ ಇದೆ ಅನ್ನೋದು ನೋಡಿದಾಗ, ಒಬ್ಬ ಲಾಯರ್ ಆಗಿ ಆ ವ್ಯೂ ಅಲ್ಲಿ ನೋಡಿದಾಗ ಕನ್ನಡ ಚಿತ್ರರಂಗನ ಎಲ್ಲೋ ಒಂದ್ ಕಡೆ ನಮ್ಮ ಕನ್ನಡದವರೇನೆ ಕೆಳಗಡೆ ಮಲಗಿಸ್ತಾ ಇದೀವಿ ಅನ್ನೋ ಒಂದೊಂದು ಇದ್ರಲ್ಲಿ ಎಷ್ಟು ಅದ್ದೂರಿಯಾಗಿ ಬಂದಿರೋ ಇದನ್ನ ನೋಡಿದ್ರೆ ಮೂವಿ ಇನ್ನೆಷ್ಟು ಅದ್ದೂರಿಯಾಗಿರುತ್ತೆ. ಸೊ ಅದನ್ನ ಚೆನ್ನಾಗಿ ಕನ್ನಡದವ್ರು ಬೆಳೆಸಿದ್ರೆ, ಅದ್ರಲ್ಲೂ ವೆರಿ ಪವರ್ಫುಲ್ ಮೀಡಿಯಾದವ್ರು ಇದಾರಲ್ಲ, ಇವ್ರು ಮನ್ಸ್ ಮಾಡಿದ್ರೆ ಮೇ ಬಿ ಇದು ಹಿಟ್ ಆಗತ್ತೆ ಅನ್ನಿಸ್ತಾ ಇದೆ. ಹಿಟ್ ಆಗೋ ಅದು ಮೋರ್ ಓವರ್ ನನಗಿದು ವೈಯಕ್ತಿಕವಾಗಿ ನನ್ಗೆ ಅನ್ನಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಆಸ್ ಅ ಲಾಯರ್ ಆಗಿ ನಾವು ನೋಡ್ತಿರ್ತೀವಲ್ಲ ಕ್ರೈಮು ಅದೆಲ್ಲ, ಆಕ್ಚುಲಿ ಇದನ್ನ ನೋಡಿದಾಗ ನನಗೇನು ಅನ್ನಿಸ್ತು, ಏನೋ ಅದನ್ನೆಲ್ಲ ಜಾಸ್ತಿ ಹಿಡಿದು ಇಟ್ಟಿದ್ದಾರೆ ಈ ಮೂವಿಯಲ್ಲಿ ಅಂತ ಕಾಣಿಸ್ತಾ ಇದೆ.
ನಿಮ್ಗೆ ಯಾವ್ದಾದ್ರು ರಿಯಲ್ ಲೈಫ್ ಕ್ಯಾರೆಕ್ಟರ್ಸ್ ಎಲ್ಲ ನೆನಪಿಗೆ ಬಂದಿದ್ಯಾ? Because every day ನೀವು
ಮೀಡಿಯಾದವ್ರ ಮುಂದೆ ಹೇಳಿದ್ರೆ ಮೇ ಬಿ ತಪ್ಪಾಗ್ಬೋದೇನೋ, ಮೀಡಿಯಾದವ್ರ ಮುಂದೆ ಹೇಳಿದ್ರೆ ತಪ್ಪಾಗ್ಬೋದು. ಅಂಡ್ ಜೊತೆಗೆ ನಾನು ಈ ಮೀ ಮಾಧ್ಯಮದವ್ರ ಮುಂದೆಗಡೆನೆ ನಾನು ಕೇಳಕ್ ಇಷ್ಟಪಡ್ತೀನಿ. ನಾನು ಸಾಮಾನ್ಯವಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ಬಹಳ ಕಡಿಮೆ, ನಮ್ದೆಲ್ಲ ಬೀಯಿಂಗ್ ಎ ಲಾಯರ್ಸ್ ನಮ್ದು ಬೇರೆ ಇದ್ರಲ್ಲಿ ಇರ್ತೀವಿ. ಆದ್ರೆ ಇದನ್ನ ನೋಡಿದಾಗ ನನ್ಗೆ ಅನ್ನಿಸ್ತು, ಇತ್ತೀಚಿನ ದಿನಗಳಲ್ಲಿ ಸುಮಾರು ಥಿಯೇಟರ್ಗಳು ಮುಚ್ಚುತ್ತಾ ಇದ್ದಾರೆ, ಹಾಗೆ ಹೀಗೆ ಕನ್ನಡ ಚಿತ್ರರಂಗಗಳು ಚ- ಒಳ್ಳೆ ಮೂವಿಗಳು ಓಡ್ತಾನೆ ಇಲ್ಲ ಅಂತ ಅನ್ನೋ ಇಂಥ ಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗ ಉಳಿಬೇಕು ಅಂದ್ರೆ ಖಂಡಿತವಾಗಿಯೂ ಮಾಧ್ಯಮಗಳ ಪಾತ್ರ ತುಂಬಾ ದೊಡ್ಡದಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನೀವು ಮನ್ಸು ಮಾಡಿದ್ರೆ ಇಂಥ ಚಿತ್ರ ಉಳಿಯತ್ತೆ. ಅದ್ರಲ್ಲಿರ್ತಕ್ಕಂಥ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ, ಮ್ಯೂಸಿಷಿಯನ್ಸ್ಗೆ ಎಲ್ಲರಿಗೂ ಕೂಡ ಒಂದು ದಾರಿ ಆಗತ್ತೆ. ಅದರಿಂದ ನೂರಾರು ಕುಟುಂಬಗಳು ದಾರಿ ದೀಪಕ್ಕೆ ನೀವು ಕಾರಣ ಆಗ್ತೀರಾ ಅಂತ ನನಗನ್ನಿಸ್ತಾ ಇದೆ.
Super super, thank you so much sir.
Thank you, thank you.
ನಾನು ನೀವೇ ಕಾರ್ಯಕ್ರಮಕ್ಕೆ ಫಸ್ಟ್ ಬಂದಿದ್ವಿ ಎಲ್ಲರಿಗಿಂತ ಮುಂಚೆ. ಟೈಮ್ ಎಷ್ಟು punctual ಇದ್ದೀರಾ ಅನ್ನೋದು ಗೊತ್ತಾಗುತ್ತೆ.
Yes yes ಹೌದು. Yeah, thank you, thank you.
Thank you so much. ಹಾಗೆ ನಮ್ಮ ಕವಿರಾಜ್ sir, ನಿಮ್ಮ ಸಿನಿಮಾದಲ್ಲಿ, ನಿಮ್ಮ ನಿರ್ದೇಶನದ ಸಿನಿಮಾದಲ್ಲಿ ಪೋಸ್ಟರ್ ಡಿಸೈನಿಂಗ್ ಜವಾಬ್ದಾರಿ ತಗೊಂಡಂತ ನಮ್ಮ ಚಂದ್ರಕಾಂತ್ ಅವ್ರು ಎಲ್ಲಿ ಹೋದ್ರು? ಅಲ್ಲಿದ್ದಾರೆ. ಇವತ್ತು ಎರಡನೇ ಸಿನಿಮಾಗೆ ಈ ಲೆವೆಲ್ ಮೇಕಿಂಗ್ ಕೊಡ್ತಾ ಇದ್ದಾರೆ. ಎಕ್ಸ್ಪೆಕ್ಟ್ ಮಾಡಿದ್ರ ಅವತ್ತೇ?
ಇಲ್ಲ, ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ನನ್ನ ಮೊದಲನೆಯ ನಿರ್ದೇಶನದ ಸಿನಿಮಾ, ಎರಡು ಮಧ್ಯೆ ಆಗ್ಬಿಡ್ತೀವಲ್ಲ, ಓಕೆನಾ? ಆ, ನನ್ನ ಮೊದಲನೇ ನಿರ್ದೇಶನ ಸಿನಿಮಾ ಮದುವೆ ಮಮತೆ ಕರೆಯೋರಲ್ಲಿ ಇವರು ಬಹಳ ಚಿಕ್ಕ ಹುಡುಗ ಅವಾಗಿನ್ನು ಪೋಸ್ಟರ್ ಡಿಸೈನ್ ಮಾಡ್ತಾ ಇದ್ರು. ತುಂಬಾ ಕ್ರಿಯೇಟಿವ್ ಆಗಿತ್ತು ಇದ್ರು. ಆ ಪೋಸ್ಟರ್ ಡಿಸೈನ್ ಅಂದ್ರೆ ಒಂದು ಫೋಟೋ, ಅದಕ್ಕೆ ಕೆಳಗಡೆ ನಾಲ್ಕು ಕ್ಯಾಪ್ಷನ್ ಹಾಕಿ ಕೊಟ್ಬಿಡೋದಲ್ಲ, ಅದ್ರಲ್ಲಿ ಒಂದು ಕಾನ್ಸೆಪ್ಟ್ ಕಾಣಿಸ್ಬೇಕು, ಅದ್ರಲ್ಲಿ ಒಂದು ಕತೆ ಹೇಳ್ಬೇಕು. ಆ ತಾಕತ್ತಿತ್ತು ಅವರಿಗೆ. ಅಂದ್ರೆ ಕ್ರಿಯೇಟಿವ್ ಆಗಿದ್ದಾರೆ. ಬಟ್ ಒಂದು ದಿನ ಡೈರೆಕ್ಟರ್ ಆಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಅವರು ಅವತ್ತೇ ಆಸೆ ವ್ಯಕ್ತಪಡಿಸಿದ್ರು. ಇವಾಗ ನೋಡಿದ್ರೆ ಖುಷಿ ಆಯ್ತು, ಹೆಮ್ಮೆ ಆಯ್ತು. ಇವರ ವಿಜುವಲ್ ಅಲ್ಲಿ ನಿಜವಾಗ್ಲೂ ಒಂದು ದಮ್ ಇದೆ, ಖಂಡಿತವಾಗ್ಲೂ ಒಂದು ತಾಕತ್ತು ಕಾಣಿಸ್ತಾ ಇದೆ ಅಲ್ಲಿ. ಫ್ರೇಮಿಂಗ್ ಆಗಿರ್ಬೋದು, ಲೈಟಿಂಗ್ ಆಗಿರ್ಬೋದು, ಆ ಟೋನ್ ಆಗಿರ್ಬೋದು, ಆ ಮ್ಯೂಸಿಕ್ ಬಿ ಜಿ ಎಂ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಇವಾಗ ಏನಾಗಿದೆ ಅಂದ್ರೆ ಸಿನಿಮಾ ಒಂದು ಒಂದು ದಿಕ್ಕಿನಲ್ಲಿ ಥಿಯೇಟ್ರಿಗೆ ಬಂದು ನೋಡ್ಬೇಕು ಅಂದ್ರೆ ಏನೋ ಒಂದು ಲಾರ್ಜರ್ ದನ್ ಲೈಫ್ ದೊಡ್ಡದಾಗಿರ್ಬೇಕು. ಟಿವಿಯ ಒಂದು ಏನು ಇಪ್ಪತ್ನಾಲ್ಕು ಇಂಚು ಐವತ್ತಾರು ಇಂಚು ಮೀರಿ ದೊಡ್ಡ ಪರದೆಯಲ್ಲಿ ನೋಡ್ಬೇಕಾದಾಗ ಏನೋ ಒಂದು ದೊಡ್ಡದಾಗಿದ್ರೆ ಅದನ್ನ ಜನ ನೋಡ್ತಾರೆ ಅನ್ನೋದಿದೆ. ಎಮೋಷನ್ ಎಲ್ಲ ನೋಡ್ತಾರೆ, ಬಟ್ ಒಂದು basic formula larger than life, ಏನೋ ದೊಡ್ಡದಾಗಿರ್ಬೇಕು, ಏನೋ ಒಂದು ಬೇರೆ ಲೋಕನೇ ತೋರಿಸ್ಬೇಕು ಸಿನಿಮಾ, ಆವಾಗ ಜನ ಬರ್ತಾರೆ ಅನ್ನೋ ಮಾತಿದೆ. ಸ್ವಲ್ಪ ಸಂಕಷ್ಟದ ಸ್ಥಿತಿನೇ ಈಗ ನಮ್ಮ ಸಿನಿಮಾ ರಂಗಕ್ಕೆ. ಅಲ್ಲಿ ನಾವು ನಿನ್ನೆ ನಿನ್ನೆ ಕೂಡ ಮಾತಾಡ್ತಿದ್ವಿ, ಯಾವುದೋ ಒಂದು ಸಿನಿಮಾ ಬರುತ್ತೆ ಎಲ್ಲದನ್ನೂ ಧೂಳು ಎಬ್ಸತ್ತೆ ಅಂತ. ಈ ತರದ್ದು ಏನೋ ಬೇಕು ಆಕ್ಚುಲಿ. ಇದು ಈ ಸಿನಿಮಾ ಆ ಸಿನಿಮಾ ಆಗ್ಲಿ, ಆ ಜನ ಮತ್ತೆ ಥಿಯೇಟ್ರಿಗೆ ಬರೋ ಥರ ಆಗಲಿ, ದೊಡ್ಡ ಹಿಟ್ಟಾಗಲಿ, ಹೊಸ ಪ್ರತಿಭೆಗಳು ಎಲ್ಲ ಸೇರಿ ಸಿನಿಮಾ ಮಾಡ್ತಿದ್ದಾರೆ. ರಾಜೀವ್ ಅವರಿಗೆ, ನಾ ರಾಜೀವ್ ಅಂತಿದ್ವಿ ಅವಾಗ, ಅವರು ರಾಜೀವ್ ಆರ್ ಚಂದ್ರಕಾಂತ್ ಆಗಿದ್ದಾರೆ. ರಾಜೀವ್ ಅವರಿಗೆ ಆ, ದೊಡ್ಡ ಮಟ್ಟದ ವಿಜಯ ಈ ಸಿನಿಮಾದ ಮೂಲಕ ಲಭಿಸ್ಲಿ, ದೊಡ್ಡ ನಿರ್ದೇಶಕರಾಗ್ಲಿ, ಒಳ್ಳೆ ಹೀರೋ ಆಗಿ ಇವರು ಮುಂದೆ ಮುಂದುವರಿಲಿ. ಎಲ್ಲ ಕಲಾವಿದರಿಗೂ, ಮೇಡಮ್ಗೂ, ಎಲ್ರಿಗೂ ಇದರಿಂದ ದೊಡ್ಡ ಯಶಸ್ಸು ಸಿಗ್ಲಿ ಅಂತ ಹಾರೈಸ್ತೀನಿ.
Thank you sir, thank you so much. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೊತ್ತು ಕೂತ್ಕೊಂಡು ಟೀಮಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಬೆಂಬಲ ಯಾವತ್ತೂ ಈ ಸಿನಿಮಾ ತಂಡದ ಮೇಲೆ ಹೀಗೆ ಇರಲಿ. Thank you. Dilkush ಸಿನಿಮಾದ ನಿರ್ದೇಶಕರು ಹಾಗೆ ನಾಯಕ ನಟ ರಂಜಿತ್ ಹಾಗೆ ಪ್ರಮೋದ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you Anusha, ನಿಮಗೂ ಕೂಡ ಈ ಸಿನಿಮಾ ಮೂಲಕ ತುಂಬಾ.